ನಮಸ್ತೆ ದೊಡ್ಡಬಳ್ಳಾಪುರದ ಜನರೇ, ನವರಾತ್ರಿಯ ದಿನಗಳು ಶುರುವಾಗಿದೆ. ಒಂಬತ್ತು ದಿನ ನಿಮಗೆ ಒಂಬತ್ತು ಶಕ್ತಿಪೀಠಗಳ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದೆ. ಮೊದಲಿಗೆ ಮುತ್ಯಾಲಮ್ಮ ತಾಯಿ, ಎರಡನೇದಾಗಿ ಕಾಳಮ್ಮ ತಾಯಿ, ಮೂರನೆಯದಾಗಿ ಚೌಡೇಶ್ವರಿ ಮಾತೆ, ನಾಲ್ಕನೆಯದಾಗಿ ಲಕ್ಷ್ಮೀ ದೇವಿ. ನಿನ್ನೆ ಗಂಗಮ್ಮನ ದೇವಸ್ಥಾನದಲ್ಲಿ ನಿಮಗೆ ದರ್ಶನ ಮಾಡಿಸಿದೆ. ನಾವಿವತ್ತು ಹೊನ್ನಿಗರಪೇಟೆಯಲ್ಲಿರುವ ಸಪ್ತಮಾತೃಕೆ ಮಾರಿಕಾಂಬನ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬನ್ನಿ, ಆ ತಾಯಿಯ ದರ್ಶನ ಮಾಡಿಸ್ತೀನಿ.
ದೊಡ್ಡಬಳ್ಳಾಪುರದಲ್ಲಿ ಅನಾದಿಯಿಂದಲೂ ನೆಲೆಸಿರ್ತಕ್ಕಂಥ ಶ್ರೀ ಸಪ್ತಮಾತೃಕಾ ಮಾರಿಯಮ್ಮ ದೇವಸ್ಥಾನ ಅಂದರೆ ಸುಮಾರು ಹದಿನಾರನೇ ಶತಮಾನದ ಅಡಿಭಾಗದಲ್ಲಿ ಆಗಿರ್ತಕ್ಕಂಥ ದೇವಸ್ಥಾನ ಅನ್ನತಕ್ಕಂಥ ಒಂದು ಪ್ರತೀತಿ. ಆಗಿನ ಕಾಲದ ಬ ಮೈಸೂರು ಸಂಸ್ಥಾನಕ್ಕೆ ಒಳಪಟ್ಟಂತಹ ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರ ಮತ್ತು ದೊಡ್ಡಬಳ್ಳಾಪುರ ಬಳ್ಳಾಳ ಸಂಸ್ಥಾನಗಳ ಆದ ಕಾರಣ ಆ ಸಂಸ್ಥಾನಗಳ ಒಂದು ನೇತೃತ್ವದಲ್ಲಿ ಈ ದೇವಸ್ಥಾನ ನಡೀತು ಅನ್ನತಕ್ಕಂಥದ್ದು ಒಂದು ಪ್ರತೀತಿ ಇದೆ. ಆಗ್ಲಿಂದನೂ ಇಲ್ಲಿ ಕರಗ ಮಹೋತ್ಸವ ನಡ್ಕೊಂಡ್ಬಂದಿದೆ. ಅನಾದಿಯಿಂದಲೂ ಕರಗ ಮಹೋತ್ಸವ ನಡೀತಾ ಇತ್ತು. ಹಾಗೆಯೇ ನವರಾತ್ರಿಗಳಲ್ಲಿ ನಾ ನವರಾತ್ರಿ ಪೂಜಾ ಕಾರ್ಯಕ್ರಮಗಳನ್ನ ಒಂಬತ್ತು ದಿನ ವಿಜೃಂಭಣೆಯಿಂದ ಆ ಕಾಲದಿಂದನೂ ನಡ್ಸ್ಕೊಂಡ್ ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಅಂದರೆ ಸುಮಾರು ಒಂದು ಹದಿನೈದು ವರ್ಷಗಳಿಂದ ಆ ಪುರಾತನವಾದ ದೇವಸ್ಥಾನವನ್ನು ತೆರವುಗೊಳಿಸಿ ಪು ಪುನರ್ ಜೀರ್ಣೋದ್ಧಾರವನ್ನು ಮಾಡಿದ್ದೀವಿ. ಅದೇ ರೀತಿಯಲ್ಲಿ ಈಗಲೂ ಸಹ ಆ ನವರಾತ್ರಿ ಉತ್ಸವಗಳನ್ನ ವಿಶೇಷವಾಗಿ ಆಚರಿಸ್ಕೊಂಡು ಬರ್ತಾನೆ ಇದ್ದೀವಿ. ಕರಗ ಕರಗ ಮಹೋತ್ಸವವು ಪ್ರತಿ ಎರಡು ವರ್ಷಕ್ಕೊಂದ್ಸಲ ಇಲ್ಲಿ ನಡೀತೈತೆ. ಅತ್ಯಂತ ಮೊದಲು ಹಿಂದಿನ ಕಾಲದಲ್ಲಿ ಇಲ್ಲೇ ಪುರಾತನವಾಗಿ ನಡೀತಾ ಇದ್ದಂಥದ್ದು. ಕೆಲವೊಂದು ಸಂದರ್ಭಗಳ ಅನ ಇದಾಗಿ ಇಲ್ಲಿ ಅಲ್ಲ ಧರ್ಮರಾಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ವರ್ಷ, ಇಲ್ಲೊಂದು ವರ್ಷ ಅನ್ನತಕ್ಕಂಥ ನಿಬಂಧನೆಗಳಿಗೆ ಒಳಪಟ್ಟು ಎರಡು ವರ್ಷಕ್ಕೊಂದ್ಸಲ ಇಲ್ಲಿ ಕರಗ ವಿಜೃಂಭಣೆಯಿಂದ ನಡೀತಾ ಇದೆ. ಈಗಿನ ಸಂದರ್ಭದಲ್ಲಿ ತುಂಬಾ ಹಳೆ ದೇವಸ್ಥಾನ ಅಂತ ಇರ್ತಕ್ಕಂಥದ್ದು ದೊಡ್ಡಬಳ್ಳಾಪುರದಲ್ಲಿ ಶಕ್ತಿ ದೇವತೆಯಾಗಿ ಸಪ್ತಮಾತೃಕಾ ಮಾರಿಯಮ್ಮ ದೇವಸ್ಥಾನ ಅಥವಾ ಹಳೆ ಕರಗದ ಗುಡಿ ದೇವಸ್ಥಾನ ಆಗಿರ್ತೈತೆ.
ನಮಗೆ ಆರೋಗ್ಯ ಸಮಸ್ಯೆ ಬಂದರೆ ನಾವು ಡಾಕ್ಟ್ರ್ ಹತ್ರ ಹೋಗ್ತೀವಿ. ನಮಗೆ ಮನ್ಸಿಗೆ ಬೇಜಾರಾಗಿದ್ದರೆ, ಮನಸ್ಸಿನ ಸಮಸ್ಯೆ ಇದ್ದರೆ ನಾವು ದೇವಸ್ಥಾನಕ್ಕೆ ಬರಬೇಕು. ದೇವಸ್ಥಾನಕ್ಕೆ ಬಂದಾಗ ನಮಗೆ ತುಂಬ ನೆಮ್ಮದಿ ಸಿಗುತ್ತೆ. ನಮ್ಮ ಮನಸ್ಸಿನ ಕಾಯಿಲೆ ಕೂಡ ವಾಸಿಯಾಗುತ್ತೆ.